Hello fams, good morning, welcome back to Roja Achar vlog. Guys, ನಾವು ಊರಿಂದ ಬಂದ್ವಿ. ಸೊ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಆಯಿತು. One two three <laughs> ಟಾಡಾನ್. ಸೊ ನೋಡಿದ್ರಲ್ಲ ನನ್ನ ಹಸ್ಬೆಂಡ್ ಏನು ನನಗೆ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ವುಮೆನ್ಸ್ ಡೇಗೆ. ಸೊ ನಾನು ಅವ್ರಿಗೆ ಕೇಳಿದ್ದೆ ಫಸ್ಟಿಗೆ, ಸೊ ನನಗೆ ಮಿಕ್ಸರ್ ಬೇಕು ಹೊಸದು ಅಂತ ಅಂದ್ಬಿಟ್ಟು. ಸೊ ವುಮೆನ್ಸ್ ಡೇಗೆ ನನಗೆ ಗಿಫ್ಟ್ ಮಾಡಿದ್ದಾರೆ. ನಾನು ಏನು ಅಂದ್ಕೊಂಡಿದ್ದೆ ಆ ಕಲರೇ ಚೂಸ್ ಮಾಡ್ಕೊಂಡು ತೊಗೊಂಬಂದಿದ್ದಾರೆ. ಸೊ ಓಪನ್ ಮಾಡೋಣ ಬನ್ನಿ. ನೋಡ್ರಿ, ಅವಳು ಇವಾಗ ಪಿಂಕ್ ಕಲರು ಬ್ಲೂ ಕಲರ್ ಎಲ್ಲ ಸ್ವಲ್ಪ ಐಡೆಂಟಿಫೈ ಮಾಡ್ತಾ ಇದ್ದಾಳೆ. ಸೊ ನನಗೆ ಮಿಕ್ಸರ್ ಬಂದು ಇಷ್ಟೇ ಈ ಥರ ಸೈಜಲ್ಲೇ ಇರಬೇಕಾಗಿತ್ತು ಆ್ಯಕ್ಚುಲಿ. ಸೊ ಸಿಂಪಲ್ ಆಗಿ, ತುಂಬ ದೊಡ್ಡದು ಹಂಗೆಲ್ಲ ಇರಬಾರ್ದು ನನಗೆ. ಸೊ ಸಿಂಪಲ್ ಆಗಿ ಇದೇ ಥರ. ಆ್ಯಂಡ್ ಶೇಪ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಶೇಪ್ ಕೂಡ. ಸೊ thank you ನೀ, thank you for the gift. ನಮ್ಮಲ್ಲಿ ಏನೇ ಹೊಸ ತಂದ್ರೂ ಫಸ್ಟ್ ನಾವು ಪೂಜೆ ಮಾಡ್ತೀವಿ. ಸೊ ಫಸ್ಟ್ ಯಾವಾಗಲೂ ನಾವು ಗಣಪತಿಗೆ ಹೇಗೆ ಪೂಜೆ ಮಾಡ್ತೀವಿ ಅದೇ ಥರ ಗಣಪತಿ ಹೆಸರಲ್ಲಿ ನಾವು ಏನೇ ಹೊಸ ವಸ್ತು ತಂದ್ರೂ ಅದಕ್ಕೆ ಪೂಜೆ ಮಾಡಿ ಆಮೇಲೆ ಏನೇ ಅದ್ರಿಂದ ಕೆಲಸ ಇದ್ರೂ ನೆಕ್ಸ್ಟ್ ಮಾಡೋದು. ಸೊ ಬನ್ನಿ ಪೂಜೆ ಮಾಡೋಣ. ಫ್ಯಾಮ್ಸ್, ಪೂಜೆ ಎಲ್ಲ ಆಯಿತು. ಸೊ ಇವಾಗ ನಾನು ಹೊಸ ಮಿಕ್ಸಿಯಲ್ಲಿ ಇವತ್ತು ತರಕಾರಿ ಹುಳಿ ಮಾಡ್ತೀನಿ. ಸೊ ಬ ಚೆನ್ನಾಗಿ ಅದು ರುಬ್ಬತ್ತೆ, ಎಷ್ಟು ಸ್ಮೂತ್ ಆಗುತ್ತೆ ಕೊಬ್ಬರಿದು ಮಸಾಲೆ ಎಲ್ಲ. ಸೊ ಇವತ್ತು ಅಡುಗೆ ಮಾಡಿ ನೋಡೋಣ. ಸೊ ಇವತ್ತು ನಾನು ಹುಳಿ ಸಾರು ಮಾಡ್ತಾಯಿದ್ದೀನಿ, ತರಕಾರಿ ಹುಳಿ. ಸೊ ಬನ್ನಿ ಮಾಡೋಣ.
ಸೊ ಫಸ್ಟಿಗೆ ಒಂದೆರಡು ಸ್ಪೂನಷ್ಟು ತೊಗರಿಬೇಳೆನ ಹಾಕ್ಕೊಂಡು ಅದನ್ನ ಎರಡು ಮೂರು ಸರಿ ಚೆನ್ನಾಗಿ ವಾಶ್ ಮಾಡಬೇಕು. ಒಂದೆರಡು ಲೋಟ ಅಷ್ಟು ನೀರು ಹಾಕಿ ಬೇಯಕ್ಕಿಟ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನು ತರಕಾರಿ, ಆಲೂಗಡ್ಡೆ, ಕ್ಯಾರೆಟ್, ಬೀನ್ಸ್ ಆ್ಯಂಡ್ ಒಂದು ಗೆಡ್ಡೆ ಅಷ್ಟು ಈರುಳ್ಳಿ ಆ್ಯಂಡ್ ಟೊಮೊಟೊನ ಇದನ್ನೆಲ್ಲದನ್ನು ಬೇಯಕ್ಕಂತ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಕುಕ್ಕರ್ ಮುಚ್ಚಿ ಒಂದೆರಡು ವಿಷಲ್ ಆದರೆ ಸಾಕು. ಸೊ ಬೆಂದಿದ್ದೆಲ್ಲ ಒಂದು ಸಪ್ರೇಟ್ ಪಾತ್ರೆಗೆ ಹಾಕಿಟ್ಕೊತಾ ಇದ್ದೀನಿ. ಸೊ ಇಲ್ಲಿ ನಮಗೆ ಖಾರಕ್ಕೆ ಒಂದು ಈರುಳ್ಳಿ, ಸ್ವಲ್ಪ ಜೀರಿಗೆ, ಕರಿಬೇವು ಸೊಪ್ಪು ಇದನ್ನು ಸ್ವಲ್ಪ ಬ್ರೌನ್ ಕಲರ್ ಆಗುವಷ್ಟು ಹುರ್ಕೊಬೇಕು. ನೋಡಿ, ಹೊಸ ಮಿಕ್ಸಿ, ಹೊಸ ಜಾರಲ್ಲಿ ಹೊಸದಾಗೆ ಮಾಡ್ತಿರೋ ಅಡುಗೆ. ಸೊ ಫಸ್ಟಿಗೆ ಒಂದು ಅರ್ಧ ಹೋಳಿಗೆ ಕೊಬ್ಬರಿ ತೊಳೆದಿಟ್ಕೊಂಡಿದ್ದೆ. ಸೊ ಕೊಬ್ಬರಿ ಜೊತೆಗೆ ನಾನೇನು ಹುರ್ಕೊಂಡಿದ್ದೆ ಈರುಳ್ಳಿ, ಕರಿಬೇವು ಸೊಪ್ಪು, ಜೀರಿಗೆ ಅದನ್ನು ಹಾಕ್ತಾಯಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಒಂದೆರಡು ಸ್ಪೂನಷ್ಟು ಧನಿಯಾ ಪುಡಿ ಆ್ಯಂಡ್ ಎರಡು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕಬೇಕು. ಸ್ವಲ್ಪ ನೀರಾಕಿ ಸ್ಮೂತಾಗಿ ರುಬ್ಬಿಟ್ಕೊಬೇಕು. ಸೊ ನಾವೇನು ರುಬ್ಬಿಟ್ಕೊಂಡಿದ್ವಿ ಆ ಮಸಾಲೆನ ಆ ತರಕಾರಿ ಜೊತೆ ಹಾಕಿ ಸ್ವಲ್ಪ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೊಬೇಕು. ಅದಕ್ಕೆ ಒಂದು ಸ್ಪೂನಷ್ಟು ಬೆಲ್ಲ ಹಾಕ್ಕೊಬೇಕು. ಚೆನ್ನಾಗೆ ಕುದ್ದಾದಮೇಲೆ ಟೇಸ್ಟ್ ನೋಡಬೇಕು. ಏನಾದರೂ ಉಪ್ಪು, ಹುಳಿ, ಖಾರ ಬೇಕು ಅಂತ ಅಂದರೆ ಆ್ಯಡ್ ಮಾಡ್ಕೊಬೋದು. ಸೊ ಲಾಸ್ಟಿಗೆ ಒಗ್ಗರಣೆಗೆ ಸಾಸಿವೆ, ಕರಿಬೇ ಆ್ಯಂಡ್ ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಹಿಂಗು ಹಾಕಿ ಒಗ್ಗರಣೆ ಕೊಡಬೇಕು ಸಾರಿಗೆ.
ಸೊ ನೋಡಿದ್ರಲ್ಲ ನಾನು ಯಾವ ರೀತಿ ಹುಳಿ ಸಾರು ಮಾಡಿದೆ, ತರಕಾರಿ ಹುಳಿ ಅಂತ ಅಂದ್ಬಿಟ್ಟು. ಸೊ ನಾವು ಇದೇ ಹುಳಿ ಸಾರನ್ನ ನಾವು ಷಷ್ಠಿ ಏನು ಮಾಡ್ತೀವಿ ಯಾವಾಗ್ಲೂ ಮಾಡ್ತೀವಿ, ಬಟ್ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕೋದಿರಲ್ಲ. ಸೊ ಅದು ನಾನು ನೆಕ್ಸ್ಟ್ ಯಾವಾಗಾರ ಷಷ್ಠಿ ಟೈಮಲ್ಲಿ ವ್ಲಾಗ್ ಮಾಡ್ತೀನಿ, ವಿತೌಟ್ ಈರುಳ್ಳಿ ಹೇಗೆ ಹುಳಿ ಸಾರು ತರಕಾರಿ ಹುಳಿ ಸಾರು ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸೊ ಗಾಯ್ಸ್, ಹೀಗೆ ನನ್ನ ವೀಡಿಯೋಸು ನೋಡ್ತಾ ಇರಿ, ನಂಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಂಡ್ ಮಾಡ್ತಾ ಇದ್ದೀನಿ. Bye, take care.
So ಆಡ್ಬೇಕು ಅಂತ ನಾವ್ ಆಕ್ಚುಲಿ ಬಂದಿರ್ಲಿಲ್ಲ, ಸುಮ್ನೆ ಪಾಪಕ್ ತೋರ್ಸೋಣ ಅಂತ ಕರ್ಕೊಂಡ್ ಬಂದ್ ನೋಡಿದ್ರೆ ಈ ತರ ಮಾಡಿಟ್ಟಿದ್ದಾರೆ. ಎಂಜಾಯ್ ಮಾಡ್ತಾ ಇದೀವಿ. ಸೊ ಎಲ್ಲರಿಗೂ ಹ್ಯಾಪಿ ಹೋಲಿ.
Guys, ಇದು Holi celebration ಆಗಿತ್ತು. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. So please subscribe to Roja Achar channel. Bye, take care.